ಇದು ದೂರವಾಣಿಯಿಂದ ನಂತರ ವಾರ್ತೆಗಳು ಅದರೆಲ್ಲ ಕೇಳಲೆ radio ಬಂತು. ಅದು ದೀಪಕ ಆರ್ವಾರಿಂದ ಆನ್ ಮಾಡಿದರೆ ಮಲಯಾಳ, ಸಂಸ್ಕೃತ, ಕನ್ನಡ, ಹಿಂದಿ, ಇಂಗ್ಲೀಷು ಹೇಳಿ ಬೇರೆ ಬೇರೆ ರೀತಿಯ ವಾರ್ತೆಗಳನ್ನು ನಡೀತದೆ ಕೇಳುವುದೇ ಕೆಲಸ. ಊರೂರಲ್ಲಿ ಎಂತೆಲ್ಲ ಆಗ್ತದೆ ಈ radio ಬಂತು. radio ನಂತರ ಪದ್ಯಗಳು ಕೇಳಲಿ ಟೇಪ್ ರೆಕಾರ್ಡರ್ಗಳಿಗೆ ಬಂತು. ಆ ಟೇಪ್ ರೆಕಾರ್ಡರು ಕೇಳಲೆ ಸಾಲಾಳಿ ಒಂದು ಹತ್ತು ಜನಕ್ಕೆ ಅದು ರೀಲು ಸುಂದಿಕೊಂಡಿತ್ತು. ರೀಲು ಸುಂದಿತ್ತು ಆದರೆ ಮತ್ತೆ ಕೇಳೋಕ್ಕೊಳಿಲ್ಲ ಕತೆ. ಅದು ಸರಿ ಮಾಡಲಿ ಅದು ಮತ್ತೆ ಹೋದವೆ ಆ ರೀ ಆ ಕ್ಯಾಸೆಟ್ಟು. ಹಾಗೆ ಅದರ ನಂತರ ಸಿ ಡಿ ಪ್ಲೇಯರ್ಗಳು ಬಂತು. C D player, C D ತಯಾರು ಮಾಡುವಂಥದ್ದು ಇದೆಲ್ಲ ಬಂತು. ಇದೆಲ್ಲ ಕಳೆದು ಹೋದಂತಹ ಕಾಲ. ಇನ್ನೀಗ ಬಪ್ಪಂಥದ್ದು ಭಾರಿ ಕಷ್ಟ ಹೇಳುವಂಥದ್ದು ಒಂದು ಬೇಸರದ ಸಂಗತಿ ಇದೆ. ಆದರೆ ಅದೆಲ್ಲ ನಮಗೆ ಖುಷಿ ಕೊಟ್ಟುಕೊಂಡಿತ್ತು. ಇದು ಇಂದ ಇಂದ್ರನ ವೀಡಿಯೋನ ಹೆಂಗಾಯಿತು ತಿಳಿಸೋಕ್ಕೂ ಸಬ್ಸ್ಕ್ರೈಬ್ ಆಗಿ ಲೈಕ್, ಕಮೆಂಟ್, ಶೇರ್ ಮಾಡಿ. ಹರೇ ರಾಮ.